ಅಧ್ಯಕ್ಷರೇ ಈ ಯೋಜನೆಗಳಿಗೆ ಗ್ಯಾರಂಟಿ ಯೋಜನೆಗಳಿಗೆ ಶಕ್ತಿ ಗೃಹಲಕ್ಷ್ಮಿ ಗೃಹ ಯೋಜನೆ ಅನ್ನಭಾಗ್ಯ ಮತ್ತೆ ಯುವ ನಿಧಿ ಈ ಕಾರ್ಯಕ್ರಮಗಳಿಗೆ ಫೆಬ್ರವರಿವರೆಗೆ ಎಪ್ಪತ್ತಾರು ಸಾವಿರದ ಐನೂರ ಒಂಬತ್ತು ಕೋಟಿ ರೂಪಾಯಿಗಳನ್ನು ಎಪ್ಪತ್ತಾರು ಸಾವಿರದ ಐನೂರ ಒಂಬತ್ತು ಕೋಟಿ ರೂಪಾಯಿಗಳನ್ನು ಮಾಡಿ ಸರ್ಕಾರ ದಿವಾಳಿಯಾಗಿದ್ದರು ಮಾಡಕ್ಕಾಗ್ತಿತ್ತ ಹೇಳಿದಿರಿ ನೀವು ಪಾರ್ಲಿಮೆಂಟ್ ಚುನಾವಣೆಯಲ್ಲಿ ಪಾರ್ಲಿಮೆಂಟ್ ಚುನಾವಣೆ ಆದ ಮೇಲೆ ನಿಲ್ಲಿಸ್ಬಿಡ್ತೀರಾ ಈ ಕಾರ್ಯಕ್ರಮಗಳನ್ನು ಎಲ್ಲ ಯೋಜನೆಗಳನ್ನು ಕೂಡ ನಿಲ್ಲಿಸ್ಬಿಡ್ತೀರ ನೀವೇ ಹೇಳಿದ್ದು ವಿರೋಧ ಪಕ್ಷದವರು ಭಾರತೀಯ ಜನತಾ ಪಕ್ಷದ ಸುಳ್ಳು ಆರೋಪಗಳನ್ನು ಮಾಡಿದ್ರಿ ಅಪಪ್ರಚಾರ ಮಾಡಿದ್ರಿ ಮಾಡಿದ್ರಿ ಆದ್ರೆ ಜನ ಒಪ್ಕೋಬೇಕಲ್ಲ ಜನರಿಗೆ ಈ ಕಾರ್ಯಕ್ರಮಗಳ ಸತ್ಯಾಸತ್ಯತೆ ಏನು ಅನ್ನೋದು ಗೊತ್ತಾಗಿದೆ ಯಾಕಂದರೆ ದಿ ಬೆನಿಫಿಷರೀಸ್ ಆರ್ ಗೆಟಿಂಗ್ ದಿ ಮುನಿ ಈಗ ಗೃಹ ಲಕ್ಷ್ಮಿ ಯೋಜನೆಗೆ ಪ್ರತಿ ತಿಂಗಳು ಎರಡು ಸಾವಿರ ಕೋಟಿ ಎರಡು ಸಾವಿರ ಕೊಡ್ತಾ ಇದ್ದೀವಿ ಮನೆ ಯಜಮಾನಿಗೆ ಎರಡು ಸಾವಿರ ರೂಪಾಯಿ ಕೊಡ್ತಾ ಇದೀವಿ ಜೂನ್ ಹನ್ನೊಂದನೇ ತಾರೀಕಿನಿಂದ ಎರಡ್ ಸಾವಿರದ ಇಪ್ಪತ್ತ್ ಮೂರು ಶಕ್ತಿ ಯೋಜನೆಯಲ್ಲಿ ಜನ ತಿರುಗಾಡ್ತಾ ಇದ್ದಾರೆ ಸುಮಾರು ಇಲ್ಲಿವರೆಗೆ ನಾಲ್ಕು ನೂರ ಹತ್ತು ಕೋಟಿ ಜನ ತಿರುಗಾಡಿದ್ದಾರೆ ಹತ್ತು ಕೋಟಿ ಜನ ಇವತ್ತಿನವರೆಗೆ ತಿರುಗಾಡಿದ್ದಾರೆ ಗೊತ್ತಾಗಲ್ವ ಅವರಿಗೆ ಅದಕ್ಕೆ ನೀವು ಎಷ್ಟೇ ಸುಳ್ಳು ಹೇಳಿದ್ರು ಕೂಡ ಅಪಪ್ರಚಾರ ಮಾಡಿದ್ರು ಕೂಡ ಅಪಾದನೆಗಳನ್ನು ಮಾಡಿದ್ರು ಕೂಡ ನಿಮಗೆ ಬೈ ಎಲೆಕ್ಷನ್ನಲ್ಲಿ ಮೂರು ಸೋತದ್ದು ನೀವು ಅದರಿಂದ ನಾವು ನುಡಿದಂತೆ ನಡೆದಿದ್ದೇವೆ ಕೊಟ್ಟ ಮಾತಿನಂತೆ ನಡ್ಕೊಂಡಿದ್ದೇವೆ ಐದು ಗ್ಯಾರಂಟಿ ಯೋಜನೆಗಳನ್ನು ಜಾರಿ ಮಾಡಿದ್ದೀವಿ ಮತ್ತೆ ಯಾವ ಕಾರಣಕ್ಕೂ ಕೂಡ ನಮಗೆ ಜನ ಐದು ವರ್ಷ ಅಧಿಕಾರ ಮಾಡಿ ಅಂತ ಅವಕಾಶ ಕಲ್ಪಿಸಿಕೊಟ್ಟಿದ್ದಾರೆ ಆಶೀರ್ವಾದ ಮಾಡಿದ್ದಾರೆ ಯಾವ ಕಾರಣಕ್ಕೂ ಕೂಡ ಈ ಐದು ವರ್ಷದಲ್ಲಿ ಯಾವ ಕಾರ್ಯಕ್ರಮನೂ ಕೂಡ ನಿಲ್ಲಿಸಲ್ಲ